ಎಲ್ಲರಿಗೂ ನಮಸ್ಕಾರ. ನಾನು ಕಿರಣ್ ವಿ, ಘಟಕ 20, ಬಿಎಂಟಿಸಿ. ಏನು ನಿನ್ನೆ ದಿವಸ ಕೂಟ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಚಂದ್ರು ಅವರು ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋಗೆ ಅನಿವಾರ್ಯವಾಗಿ ಪ್ರತಿಕ್ರಿಯೆ ಕೊಡೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮಿಸ್ಟರ್ ಚಂದ್ರು ಅವರೇ, ನಿಮ್ಮ ಹಾಗೂ ನನ್ನ ಮಧ್ಯೆ ಸ್ನೇಹ ಸಂಬಂಧ ಹೊಂದಿರುವಂಥ ಒಬ್ಬ ಮ್ಯೂಚುವಲ್ ವ್ಯಕ್ತಿ ಜೊತೆಲಿ ನೀವು ಮುಂದಿನ ವಿಡಿಯೋ ಮಾಡೋ ತನಕ ನಾನು ವಿಡಿಯೋ ಮಾಡಲ್ಲ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೆ. ಅದು ನಿಮಗೂ ಗೊತ್ತಿದೆ. ತಾವು ನಿನ್ನೆ ವಿಡಿಯೋ ಮಾಡಿದ್ದೀರಿ. ಅನಿವಾರ್ಯವಾಗಿ ಅದಕ್ಕೆ ಪ್ರತಿಕ್ರಿಯೆ ಕೊಡೋ ಉದ್ದೇಶಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮಿಸ್ಟರ್ ಚಂದ್ರು ಅವರೇ, ಕಳೆದ ಡಿಸೆಂಬರ್ 22ನೇ ತಾರೀಕು ತಾವು ಹುಬ್ಬಳ್ಳಿಯಲ್ಲಿ ಹಿರಿಯ ಮುಖಂಡರಾದಂಥ, ಮಹಾಮಂಡಲದ ಅಧ್ಯಕ್ಷರಾದಂಥ ಹಿರಿಯ ಮುಖಂಡರು ಸನ್ಮಾನ್ಯ ಶ್ರೀ ಶರ್ಮಾಜಿ ಅವ್ರನ್ನ ಭೇಟಿ ಆಗ್ತೀರಿ. ಆ ಶರ್ಮಾಜಿ ಅವ್ರನ್ನ ಭೇಟಿಯಾದ ನಂತರ ಹಲವಾರು ಮಾತುಕತೆ ಚರ್ಚೆ ಮಾಡ್ತೀರಿ ತಾವು. ಶರ್ಮಾಜಿ ಅವರ ಸಲಹೆ ಮೇರೆಗೆ ಬೆಂಗಳೂರಲ್ಲಿ ಹೋಗಿ ಕೆಲವ್ರನ್ನ ನಾನು ಭೇಟಿಯಾಗಿ ಅದ್ರ ಬಗ್ಗೆ ಮಾತಾಡ್ತೀನಿ ಅಂತೇಳಿ ಬಂದವರು ತಾವು ಇವತ್ತವರೆಗೂ ಭೇಟಿಯಾಗಿಲ್ಲ. ಇರಲಿ, ಅದನ್ನು ಆಮೇಲೆ ಮಾತಾಡ್ತೀನಿ. ಅವತ್ತು ತಾವು ಭೇಟಿಯಾಗಿ ಈಚೆ ಬಂದ ಅರ್ಧ ಗಂಟೆ ಅಥವಾ 40 ನಿಮಿಷದ ಅಂತರದಲ್ಲಿ ನಿಮ್ಮ ಕಡೆಯಿಂದ ನನಗೊಂದು ಆಡಿಯೋ ತಲುಪುತ್ತೆ. ದಯಮಾಡಿ ಕಿವಿಗೊಟ್ಟು ಕೇಳಿ.
ಎಲ್ಲೋದು ವರ್ಲ್ಡ್ ಹೇಳ್ತಾರೆ ಸರ್. ಅದು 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 ಅಲ್ಲ, ಅದು ಹೌದು.
ಏನ್ರಿ ಅರ್ಥ ಅದು?
ನೀವು ಹೆಂಗಂದ್ರೆ ಇವ್ರು balance, divide and rule and also.
ನಾಳೆ ನಿಮಗೆ ಇಡೀ ಆಕಾಶ ನಿಮ್ ಕೈಯಾಗ ಕೊಡ್ತೀವಿ ಅಂತಂದ್ರೆ ಬಂದಿರ ನೀವು?
ಇಲ್ಲ, ನಮ್ಮಾಗಿಲ್ಲ ಸರ್. ಮತ್ತೆ ಇವ್ರು ನೀವು ಮಾತಾಡಿದ್ರಲ್ಲ, ನಮ್ ನೆಕ್ಸ್ಟ್ ಮೀಟಿಂಗ್ ನಾ ಕೇಳಿದಾಗ ನಾ ಇಲ್ಲ ನನ್ರಿ, ಅದಕ್ಕೆಲ್ಲ ಮಾತಾಡ್ಬಿಡ್ರಿ ಅಂತ ನನಗೆ ಬಾಯ್ ಬಿಡಿದ್ರು ಅವರು ಸಿದ್ದರಾಮಯ್ಯ.
ಹ್ಮ್. ಅಲ್ಲ ಅಲ್ಲ, ಅವ್ರು ಅದೇ ಇವ್ರು ಹೇಳ್ತಾರಲ್ಲ, 24, 27, 26 ಪ್ರಣಾಳಿಕೆ ಎಲ್ಲದನ್ನೂ ಅವ್ರಿಗೆ
ಹೇಳೇ ಇಲ್ಲ ಅಂದ್ಬಿಟ್ರು. ಹ್ಮ್.
ನಮ್ಮ ನೋಡಿ, ನಾನು ಜಾಯಿಂಟ್ ಆಕ್ಷನ್ ಕಮಿಟಿ ರೆಪ್ರೆಸೆಂಟ್ ಮಾಡಲ್ಲ, ಓಪನ್ ಆಗಿ ಹೇಳ್ತೇನೆ.
ಅವ್ರಿಗೇನೋ. ಹ್ಮ್. ಹ್ಮ್. ಹ್ಮ್.
Because though our federation is a part of Joint Action Committee, I have my own personal views.
hmm. Hmm.
But ನಾನು ಪರ್ಸನಲ್ ವ್ಯೂಸ್ ಹೇಳ್ತಾ ಇದ್ದೀನಿ.
ಹ್ಮ್.
ನೀವು ಈ ಆಡಿಯೋನ ನನಗೆ ತಲುಪಿಸಿದಿರಿ ಅನ್ನೋದು ಸಾಕ್ಷಿಯಾಗಿ ಇಷ್ಟು ಸಾಕು. ಚಂದ್ರು ಅವರೇ, ತಾವು ಬುದ್ಧಿವಂತರು ನಿಜ, ಆದರೆ ನನ್ನನ್ನು ದಡ್ಡ ಅಂತ ಯಾಕೆ ಅನ್ಕೊಂಡ್ರಿ ಅನ್ನೋದು ಅರ್ಥ ಆಗಲಿಲ್ಲ. ತಾವು ಈ ಆಡಿಯೋನ ನನ್ನ ತಲುಪಿಸಿದ ಉದ್ದೇಶ ಏನು? ಸ್ನೇಹಿತರೆ, ಸಾರಿಗೆ ನಿಗಮದ ನೌಕರರೇ, ಒಂದು ವಿಚಾರ ನಿಮಗೆ ಇಲ್ಲಿ ಸ್ಪಷ್ಟಪಡಿಸ್ಬೇಕು. ಕೂಟ ಸಂಘಟನೆ ವತಿಯಿಂದ 5 ಲೆಟರ್ ಬರೆದ್ರು, ಯಾಕೆ ಜಂಟಿ ಸಮಿತಿಯವರು ಇವನಿಗೆ ಪ್ರತಿಕ್ರಿಯೆ ಕೊಡಲಿಲ್ಲ ಇವ್ರಿಗೆ ಅಂತ ಎಲ್ಲರ ಮನಸ್ಸಲ್ಲೂ ಇದ್ದೇ ಇರ್ತದೆ. ನೋಡಿ, ಇವ್ರು ಮಾಡೋ ಕೆಲಸ ಏನು ಹೇಳಿ? ಕದ್ದು ವಿಡಿಯೋ ಮಾಡೋದು, ಕದ್ದು ಆಡಿಯೋ ಮಾಡೋದು. ಹಿರಿಯರಾದ ಶರ್ಮಾಜಿ ಅವ್ರನ್ನ ಭೇಟಿ ಮಾಡೋಕ್ಕೋಗಿ ಈತ ಆಡಿಯೋ ಮಾಡಿಸಿ ಆ ಆಡಿಯೋನ ನನಗೆ ತಲುಪಿಸಿ ನನ್ನ ಕಡೆಯಿಂದ ಆ ಥರ ಬಿದ್ದು ಗ್ರೂಪಲ್ಲಿ ವೈರಲ್ ಮಾಡಿಸ್ಲಿ, ಇದನ್ನು ಜಂಟಿ ಸಮಿತಿಲಿ ಒಡಕು ಬರಲಿ ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಇವರು ಹುಬ್ಳಿಲಿ ಭೇಟಿಯಾಗಿದ್ದು. ಚಂದ್ರ ಅವರೇ, ತಾವು ಮಾತು ಕೊಟ್ಟಂತೆ ಬೆಂಗಳೂರಲ್ಲಿ ಬಂದು ಯಾರನ್ನು ಭೇಟಿ ಆಯ್ತೀನಿ ಅಂತ ಹೇಳಿ ಬಂದ್ರಿ, ಇವತ್ತವರೆಗೂ ಯಾಕೆ ಭೇಟಿ ಆಗಲಿಲ್ಲ? ಫ್ರೀಡಮ್ ಪಾರ್ಕಲ್ಲಿ ಇನ್ನೇನು ಆ ಕಾರ್ಯಕ್ರಮ ಮುಗಿಯೋದು ಇನ್ನೊಂದು 5ರಿಂದ 10 ನಿಮಿಷ ಐತೆ ಅನ್ನುವಾಗ ತಾವು ಫ್ರೀಡಮ್ ಪಾರ್ಕ್ ಹೋಗಿ ನೆಪ ಮಾತ್ರಕ್ಕೆ ಪಕ್ಕದಲ್ಲಿ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡು ಎದ್ದು ಬಂದು ಏನು ಸಂದೇಶ ಕೊಟ್ರಿ? ಹೇಳಿ ಮಿಸ್ಟರ್ ಚಂದ್ರು.
ಚಿಕ್ಕ ಹುಡುಗ ಅನ್ಕೊಂಡಿದ್ದೀರಾ ನಮ್ಮನ್ನು? ಹಾಂ, ನೀವು ಬುದ್ಧಿವಂತ್ರೆ ಸರ್, ಸ್ಟೇಟ್ಗೆ 6th rank ಅದು ನಮಗೆ ಗೊತ್ತಿದೆ. ಆದರೆ ನಾನು ನೀವು ಅಂದ್ಕೊಂಡಷ್ಟು ದಡ್ಡ ಅಲ್ಲ. ಈ ಆಡಿಯೋನ ನನ್ನ ಕೈಲಿ ವೈರಲ್ ಮಾಡಿಸಿ ನೋಡಿ, ಜಂಟಿ ಸಮಿತಿಯವ್ರು ಏನು ಮಾಡಿಬಿಟ್ರು, ನಾವು ಗೋಪ್ಯವಾಗಿ ಭೇಟಿಯಾಗಿದ್ದನ್ನೆಲ್ಲ ವೈರಲ್ ಮಾಡಿಸ್ಬಿಟ್ರು, ಅದಂಗೆ ಹಿಂಗೆ ಅಂತ ಜಂಟಿ ಕ್ರಿಯಾ ಸಮಿತಿಲಿ ಒಡಕು ಮೂಡಿಸೋ ಪ್ರಯತ್ನ ಅಲ್ವಾ ನಿಮ್ಮದು? ಮಿಸ್ಟರ್ ಚಂದ್ರು, ತಾವು ಇನ್ಮೇಲಾದರೂ ಈ ಪ್ರಯತ್ನಗಳನ್ನ ಬಿಟ್ಟು, ನೌಕರನ್ನ ದಾರಿ ತಪ್ಪಿಸೋ ಕೆಲಸನ ಬಿಟ್ಟು ಸಾಧ್ಯ ಆದರೆ ಒಳ್ಳೆ ಕೆಲಸ ಮಾಡಿ. ಇನ್ನು ನಿನ್ನೆ ವಿಡಿಯೋ ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡಲೇಬೇಕು ನೋಡಿ.
ನಾನು ಮತ್ತೊಮ್ಮೆ ಹೇಳ್ತೀನಿ, ನಾವು ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಾಗ ಎಲ್ಲಾದ್ರೂ ಸರಿ, ರಾಜ್ಯದ ಯಾವುದೇ ಮೂಲೆಯಲ್ಲಿ ಸಹ ನಾವು ಕೂತ್ಕೊಂಡಾಗ ನೀವು ಕರ್ತವ್ಯದಲ್ಲಿ ಉಪವಾಸ ಸತ್ಯಾಗ್ರಹಗಳನ್ನ ಮಾಡಿ 2 ಅಥವಾ 3 ದಿನದಲ್ಲಿ ಅನಾರೋಗ್ಯ ಪೀಡಿತರಾಗಿ ನೀವು ಆಸ್ಪತ್ರೆಗೆ
ಬ್ರದರ್, ಈ ಥರ ಐಡಿಯಾಗಳು ನಿಮ್ಗೆ ಯಾರು ಕೊಡ್ತಾರೆ? ತಾವೇ ಹುಡಿಕಂತೀರಾ, ಇಲ್ಲ ಯಾರು ಬುದ್ಧಿವಂತರು ನಮಗೆ ಬಂದು ಐಡಿಯಾ ಕೊಡ್ತಾರಾ? ನಮ್ಗೆ ಅರ್ಥ ಆಗಲ್ಲ. ಕರ್ತವ್ಯದ ಮೇಲೆ ಉಪವಾಸ ಸತ್ಯಾಗ್ರಹ, ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಸೂಪರ್ ಕಣ್ರಿ ನಿಮ್ಮ ಟ್ಯಾಲೆಂಟು, ನಿಮ್ಮ ತಲೆ ಎಲ್ಲ. ಹಾಂ, ಇದ್ಯಾವುದೋ ಪಿಕ್ಚರಲ್ಲಿ ಆರ್ಮುಗಂ ಕೋಟೆ ಕಡೋ ಅಂತೇಳಿ ಹೇಳ್ತಾರಲ್ಲ, ಚಿತ್ರದುರ್ಗ, ಬಳ್ಳಾರಿ, ಹಾಗೆ ಹೀಗೆ ಅಂತ. ಹಂಗೆ ತಾವು ಬೆಂಗಳೂರಲ್ಲಿ ಜಾಗ ಕೊಡಲಿಲ್ಲ ಅಂದರೆ ಮೈಸೂರು, ಮೈಸೂರಲ್ಲಿ ಕೊಡಲಿಲ್ಲ ಅಂದರೆ ಬೀದರು, ಬೀದರಲ್ಲಾಗಲಿಲ್ಲ ದುರ್ಗ, ದುರ್ಗದಲ್ಲಾಗಲಿಲ್ಲ ಅಂದರೆ ದಾವಣಗೆರೆ. ಏನ್ರಿ ಫಿಲ್ಮಿ ಡೈಲಾಗ್ಗಳು, ನಿಮ್ಮನ್ನ ನೋಡಿ ಕಲಿಬೇಕಣ್ರಿ ನಮ್ಮಂಥವ್ರು. ಹಾಂ ಬ್ರದರ್, ಕರ್ತವ್ಯದ ಮೇಲೆ ಉಪವಾಸ, ಅದು 3 ದಿನ. ತಾಳಿ ಭಾಗ್ಯ ಯೋಜನೆ ಕೊಟ್ಟಂಗೆ ಅನುಕಂಪದ ಆಧಾರದ ಮೇಲೆ ಉದ್ಯೋಗ ಕೊಡಿಸೋ ಯೋಜನೆ ಏನಾದ್ರು ಶುರು ಮಾಡ್ಕೊಂಡಿದ್ದೀರಾ ಹೇಗೆ? ಈಗ ಒಬ್ರು ಕೊಡ್ಸೋಕೆ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಅವ್ರು ಕೊಡಿಸಿ ಸಾಕು. ಹಾಂ, ಬಾಕಿದೆಲ್ಲ ಆಮೇಲೆ ಮಾಡೋರಿ. ಒಂದು ವಿಚಾರ ಬ್ರದರ್, 29ನೇ ತಾರೀಕು ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಫ್ರೀಡಮ್ ಪಾರ್ಕಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ. ಈ ಟೈಮಲ್ಲಿ ತಾವು ಬಂದು ಮುಂದಿನ ತಿಂಗಳು ಮಾರ್ಚ್ 15ನೇ ತಾರೀಕು ಬರುವಂಥ ಶಿವರಾತ್ರಿ ಹಬ್ಬದ ನಂತರ ಉಪವಾಸ ಕೂತುಗಳ ಬಗ್ಗೆ ಮಾತಾಡ್ತೀರಿ ಅಂದರೆ ನಿಮ್ಮ ವಿವೇಕಕ್ಕೆ ನಾವೇನು ಹೇಳಬೇಕು ಅರ್ಥ ಆಗ್ತಾ ಇಲ್ಲ. ಜಂಟಿ ಕ್ರಿಯಾ ಸಮಿತಿ ಹೋರಾಟ ವಿಫಲ ಆಗುತ್ತೆ ಅಂತ ಆಲ್ರೆಡಿ ನಿಮಗೆ ಗೊತ್ತಾ? ಅಥವಾ ವೇತನ ಪರಿಷ್ಕರಣೆ ಆಗೋಗಿ ಯಶಸ್ವಿ ಆದ ನಂತರ, ವೇತನ ಪರಿಷ್ಕರಣೆ ಆದ ನಂತರ ತಾವು ಹೊಸಾರ ಹೋರಾಟಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಿ ನೀವು? ನಮಗೆ ಖಂಡಿತ ನಿಜವಾಗ್ಲೂ ಗೊಂದಲಕ್ಕೆ ಸಿಗಾಕತ್ತಾ ಇದ್ದೀವಿ ಬ್ರದರ್. ಒಂದು ಸತ್ಯ ಹೇಳ್ತೀನಿ, ತಾವೇನಾದ್ರು ನೀವು ನುಡಿದಂತೆ ನಡೆಯೋರೇ ಆಗಿ ಮುಂದಿನ ಶಿವರಾತ್ರಿ ನಂತರ ಉಪವಾಸ ಸತ್ಯಾಗ್ರಹ ಕೈಗೊಳ್ಳದೇ ಆದರೆ ನಾನೂ ಸಹ ನಿಮಗೆ ನೈತಿಕ ಬೆಂಬಲ ಕೊಡ್ತೀನಿ. ನನಗೀಗ 46 ವಯಸ್ಸು, ಭಗವಂತ ನನಗೆ ಆರೋಗ್ಯ ಚೆನ್ನಾಗಿ ಕೊಟ್ಟಿದ್ದಾನೆ, ಯಾವುದೇ ಶುಗರು BP ಏನೂ ಇಲ್ಲ. ಆದರೆ ಉಪವಾಸ ಇರೋಕ್ಕಾಗಲ್ಲ ನನ್ನ ಕೈಲಿ, ತುಂಬ ಕಷ್ಟ. ಯಾಕೆಂದರೆ ಡ್ರೈವ್ ಮಾಡ್ತಾ ಇರ್ತೀನಲ್ವಾ, ನನ್ನನ್ನೇ ನಂಬಿ ಬಸ್ಸಲ್ಲಿ ಕೂತಿರ್ತಾರೆ, ಎದುರುಗಡೆ ಬರೋ ಗಾಡಿಗಳಿರ್ತವೆ, ನನ್ನ ಫ್ಯಾಮಿಲಿ ಇರುತ್ತೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ?
ಹಾಗಾಗಿ ನಾನು ನೈತಿಕ ಬೆಂಬಲ ಕೊಡ್ತೀನಿ. ನಿಮಗೂ ಸಹ ಗೊತ್ತಾಗಬೇಕು ಜನ ನಿಮ್ಮ ಜೊತೆಲಿ ಎಷ್ಟು ಜನ ಇದ್ದಾರೆ ಅನ್ನೋದು. ಸೊ ತಾವು ಯಾವುದೇ ಕಾರಣಕ್ಕೂ ಆ ಉಪವಾಸ ಸತ್ಯಾಗ್ರಹನ ಕೈ ಬಿಡಬೇಡಿ, ವಿನಂತಿ ಮಾಡ್ತೀನಿ. ನಿಮ್ಮ ಜೊತೆಲಿ ಎಷ್ಟು ಜನ ಇದ್ದಾರೆ ಎಲ್ರಿಗೂ ಗೊತ್ತಾಗಲಿ. ಉಪವಾಸ ಸತ್ಯಾಗ್ರಹಕ್ಕೆ ನಿಮ್ಗೆ ಎಷ್ಟು ಜನ ಬೆಂಬಲಿಸ್ತಾರೆ ನಿಮಗೂ ಗೊತ್ತಾಗಬೇಕಲ್ವಾ? 3 ದಿನ ಉಪವಾಸ, ಶುಗರ್ ಲೋ 50ಕ್ಕಿನ್ನ ಕೆಳಗಿಳಿದ್ಬಿಟ್ರೆ ಡಾಕ್ಟ್ರು ಅದು ಕೊಟ್ಬಿಡು. ಬ್ರದರ್, ನೀವು ನಮ್ಮ ಡಿಪೋದಲ್ಲಿ ಸಿಕ್ಕಿದ್ದಾಗ ಒಂದು ಆರ್ಡರ್ ಕಾಪಿ ತೋರಿಸಿದ್ರಿ ಆರೋಗ್ಯ ಇಲಾಖೆಯಲ್ಲಿ ನಿಮ್ಗೆ ಅಪಾಯಿಂಟ್ ಆಗಿದ್ದ, ಕರೆಕ್ಟಾಗಿ ಸೆಲೆಕ್ಟ್ ಆಗಿದ್ರಿ ನೀವು ಅಲ್ಲಿಗೆ. ನೋಡಿ, ಶುಗರ್ ಲೋ ಆದರೆ ಏನಾಗುತ್ತೆ, ಹೆಂಗಾಗುತ್ತೆ, ಡೈರೆಕ್ಟರ್ಗಳು ಹೆಂಗೆ ಕೊಡ್ತಾರೆ ಎಲ್ಲ ನಿಮಗೆ ನೀಟಾಗಿ ಗೊತ್ತು. ಏನು ಮಾಡ್ತೀರಾ? ಅನ್ಫಾರ್ಚುನೇಟ್ಲಿ ನಮಗೆಲ್ಲ ಅದೆಂಥದ್ದೋ ಭಾಗ್ಯ ಕರುಣಿಸಕ್ಕೆ ಹೋಗಿ, ಸಾರಿ, ಸರ್ಕಾರಿ ನೌಕರರನ್ನ ಕರುಣಿಸಕ್ಕೆ ಹೋಗಿ ತಾವು ಹಾಕಿಸ್ಕೊಂಡ FIRಗಳಿಂದ ನಿಮ್ಗೆ ಆ ಕೆಲಸ ದಕ್ಕಲಿಲ್ಲ, ಗೊತ್ತಿದೆ ನಮಗೆ. ಬಟ್ ಅದು ಸಿಗಬೇಕಾಗಿತ್ತು, ಅನ್ನದ ಋಣ ಇಲ್ಲ ಅಲ್ಲಿ ಅನಿಸುತ್ತೆ. ಇರಲಿ ಬಿಡಿ. ತಾವೀಗೇನು 2 ವರ್ಷದ ಆಡಿಯೋನ ಯಾರಿಗೋ ಒಬ್ರು ಕಳಿಸಿ ನಮ್ಮ ಎಂಪ್ಲಾಯ್ ಮಧ್ಯೆನೇ ಕಿರಿಕಾಗೋ ಥರ ಮಾಡಿ ಏನೋ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಅದನ್ನೆಲ್ಲ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರಿ. 29ನೇ ತಾರೀಕು ಕಳೆದ ನಂತರ ಏನೇನು ಬೆಳವಣಿಗೆ ಆಗುತ್ತೆ ನೋಡೋಣ. ನಾಡಿನ ದೊರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಕಾರಣಕ್ಕೂ ನಮ್ಮನ್ನು ಕೈ ಬಿಡಲ್ಲ ಅನ್ನೋ ನಂಬಿಕೆ ನಾವು ಇಟ್ಕೊಂಡಿದ್ದೀವಿ. ಇನ್ನೊಂದು ವಿಚಾರ ಮರ್ತುಬಿಟ್ಟಿದೆ ಚಂದ್ರು ಅವರೇ. 2021ರಲ್ಲಿ ತಮ್ಮ ನೇತೃತ್ವದ ಕಾನೂನು ಬಾಹಿರ ಮುಷ್ಕರದಲ್ಲಿ ಹಲವಾರು ಜನ ಹೆಣ್ಮಕ್ಳು ಕೂಡ FIR ಹಾಕಿಸ್ಕೊಂಡಿದ್ರು. ಇವತ್ತು ಅವ್ರಿಗೆ ತಾವು ಎಂಟಾಣಿ ಹೆಲ್ಪ್ ಮಾಡಿಲ್ಲ, ಇದು ನನಗೆ ಗೊತ್ತಿದೆ. ನಾಳೆ ದಿವಸ ತಮ್ಮ ಕರೆಗೆ ಹೋಗೊಟ್ಟು ತಮ್ಮ ಏನು ಹೇಳ್ತೀರಿ ಅವ್ರನ್ನ, ವೀರಾದಿ ಶೂರರು ಶೂರಾದಿ ಧೀರರು ತಮಗೆ ಸಪೋರ್ಟ್ ಮಾಡಿ ನಾಳೆ ದಿವಸ ಸಾರ್ವಜನಿಕರಿಗಾಗ್ಬೋದು ಅಥವಾ ಅವ್ರಿಗೆ ಆಗ್ಬೋದು, ಏನಾದರೂ ಎಡವಟ್ಟುಗಳಾದರೆ ತಮ್ಮ ವಿಡಿಯೋನ ಮುಂದೆ ಇಟ್ಕೊಂಡು ನಿಮ್ಮ ವಿರುದ್ಧ ಕಾನೂನು ಹೋರಾಟನೂ ಮಾಡಬೇಕು ಅಂತಿದ್ದೀನಿ. ಹಾಗಾಗಿ ನನ್ನ ಕೈಲೇ ಉಪವಾಸ ಮಾಡೋ ಶಕ್ತಿ ನನಗಿಲ್ಲ. ನಿಮಗೆ ನೈತಿಕ ಬೆಂಬಲ ಖಂಡಿತ ಕೊಡ್ತೀನಿ. ತಾವು ಯಾವ ಹೋರಾಟ ಮಾಡಿದ್ರು ಸದ್ಯಕ್ಕೆ ತಾವು ವೇತನ ಪರಿಷ್ಕರಣೆ ವಿಚಾರದಲ್ಲಿ ಅಡಗಾಲಾಕ್ಬೇಡಿ, ಹಾಕಲ್ಲ ಅಂತ ಭಾವಿಸಿದ್ದೀವಿ. ನಿಮ್ಮ ಮುಂದಿನ ವಿಡಿಯೋಗೆ ನಾನು ಕಾಯ್ತಾ ಇರ್ತೀನಿ ಕಾತರದಿಂದ. ನೀವೆಷ್ಟು ವಿಡಿಯೋ ಮಾಡ್ತೀರಿ ಅಷ್ಟಕ್ಕೂ ನಾನು ಪ್ರತಿಕ್ರಿಯೆ ಕೊಡ್ತೀನಿ. ಜನ ನಿಮ್ಮನ್ನು ಬೈತಾರೆ, ನನ್ನನ್ನು ಬೈತಾರೆ. ನನ್ನನ್ನು ಬೈದರೆ ನನಗೇನು ಅನ್ಸಲ್ಲ, ಯಾಕೆಂದರೆ ನಾನು ಸಾಮಾನ್ಯ ಚಾಲಕ. ಆದರೆ ತಾವು ಬಹುದೊಡ್ಡ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಜನ ಫೇಸ್ಬುಕ್ ಕಾಮೆಂಟಲ್ಲಿ ಏನೇನು ಮಾತಾಡ್ತಾರೆ ನಿಮ್ಮ ಬಗ್ಗೆ ಒಂಚೂರು ದಯಮಾಡಿ ನೋಡಿ. ಇವತ್ತವರೆಗೂ ವೇತನ ಹೆಚ್ಚಳದ ಸಂದರ್ಭದಲ್ಲೇ ತಾವು ಯಾಕೆ ಬರ್ತೀರಿ ಅನ್ನೋ ಪ್ರಶ್ನೆನ ಎಂಪ್ಲಾಯೀಸು ಮನದಲ್ಲಿ ಹುಟ್ಟಿದೆ. ತಾವೇನೇನು ಎಡವಟ್ಟುಗಳು ಮಾಡ್ತೀರಿ ಅದೇ ನಮಗೆ ಪ್ಲಸ್ ಪಾಯಿಂಟ್. ಸೊ ನಿಮ್ಮ ಮುಂದಿನ ವಿಡಿಯೋಗಾಗಿ ಕಾತರದಿಂದ ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ವಿಡಿಯೋ ರಿಲೀಸ್ ಮಾಡಿ. ತುಂಬ ಧನ್ಯವಾದ ಮಿಸ್ಟರ್ ಚಂದ್ರು. Thank you.